Hi, welcome back to our channel. So K P S C ಮತ್ತು ಕೆ ಇ ಎ ನಡೆಸುವ ಪರೀಕ್ಷೆಗಳಿಗೆ ಕನ್ನಡ ಒಂದು ಕನ್ನಡ ವಿಭಾಗದಲ್ಲಿ ಅನ್ಯದೇಶಿ ಶಬ್ದಗಳು ಕೂಡ ಹಲವಾರು ಬಾರಿ ಕೇಳಿದ್ದಾರೆ. ಸೊ ಅನ್ಯದೇಶಿ ಶಬ್ದಗಳು ಅಂದರೆ ಬೇರೆ ಒಂದು ದೇಶದ ಭಾಷೆ ಈ ದೇಶದ ಭಾಷೆ ಅಂದರೆ ಇಲ್ಲಿಯ ಒಂದು ಭಾಷೆಗೆ ಅವು ನಮ್ಮ ಪದಗಳ ಹಾಗೆ ಬೇರೆ ಬಂದಿರ್ತಾವೆ. ಸೊ ಹೇಗೆ ಹೇಳ್ಬೋದು ಅಂದ್ರೆ ಹೊರಗಿನ ಭಾಷೆಗಳಿಂದ ಬಂದು ಸೇರುವ ಒಂದು ಭಾಷೆಗೆ ಸೇರುವ ಶಬ್ದಗಳಿಗೆ ಅನ್ಯದೇಶಿಗಳೆಂದು ಹೆಸರು. ಸೊ ಇಲ್ಲಿದೆ ಹೊರಗಿನ ಭಾಷೆಗಳಿಂದ ಬಂದು ಒಂದು ಭಾಷೆ ಬಂದು ಒಂದು ಭಾಷೆಗೆ ಸೇರುವ ಶಬ್ದಗಳಿಗೆ ಅನ್ಯದೇಶಿಗಳೆಂದು ಹೆಸರು. ಸೊ ಕನ್ನಡಕ್ಕೆ ಬಂದ ಅನ್ಯದೇಶಿ ಪದಗಳಿಗೆ ಕೆಲವು ಉದಾಹರಣೆಗಳು ಇಲ್ಲಿವೆ. ಕನ್ನಡಕ್ಕೆ ಕನ್ನಡಕ್ಕೆ ಬಂದ ಅನ್ಯದೇಶಿ ಪದಗಳು ಕೆಲವು ಉದಾಹರಣೆಗಳು. ಸೊ ಅವು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದ ಪದಗಳು ಹೀಗಿವೆ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದ ಪದಗಳು ಭೂಮಿ ಅನ್ನೋದು, ನದಿ, ಅಜ್ಜ, ದಯೆ, ರಾತ್ರಿ, ಕತೆ, ಸಂಜೆ, ನಿದ್ದೆ, ಹಬ್ಬ, ದೀಪ, ಮುಖ, ಶಕ್ತಿ, ಧರ್ಮ. ಇವು ಕನ್ನಡ ಕನ್ನಡಕ್ಕೆ ಬಂದ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತಹ ಪದಗಳು. ಹಾಗೆ ಪೋರ್ಚುಗೀಸ್ನಿಂದ ಬಂದಿದ್ದು ಪದಗಳು ಹೀಗೆ: ಅಲೆಮಾರು, ಸಾಬೂನು, ಪಾದ್ರಿ, ಇಸ್ತ್ರಿ, ಮೇಜು ಇತ್ಯಾದಿ. ಪರ್ಸೋ ಅರೇಬಿ ಅರೇಬಿಕ್ನಿಂದ ಕೂಡ ಕೆಲವೊಂದು ಶಬ್ದಗಳು ನಮ್ಮ ಭಾಷೆಗೆ ಬಂದು ಸೇರಿವೆ. ಉದಾಹರಣೆಗೆ ಜಾಮೀನು ಜಾಮೀನು, ಸರ್ಕಾರ, ರೈತ, ಸಲಾಮು, ಕಾನೂನು, ಕಾಗದ, ಬಂದೂಕ, ಚುನಾವಣೆ, ಮಂಜೂರು, ದರ್ಬಾರು, ಅಸಲು, ನಕಲು, ರಸ್ತೆ ಇತ್ಯಾದಿ. ಇವು ಪರ್ಸೋ ಅರಾಬಿಕ್ನಿಂದ ಬಂದಂಥ ಶಬ್ದಗಳು. ಇಂಗ್ಲೀಷ್ನಿಂದ ಬಂದಂತಹ ಶಬ್ದಗಳು ಲಾಯರು, ಬ್ಯಾಂಕು, ಎಕರೆ, ಪ್ಲೇಗ್, ನಂಬರ್, ಮೈಲಿ, ಕಾರ್ಡು, ಫೀಸು, ಕಾಲೇಜು ಇತ್ಯಾದಿ. ಇವು ನಮ್ಮ ಭಾಷೆಗೆ ಬಂದು ಸೇರಿವೆ. ಸೊ ಎಕ್ಸಾಮ್ಗೆ ಈ ಭಾಷೆಗಳನ್ನು, ಈ ಶಬ್ದಗಳನ್ನು ಕೊಟ್ಟು ಯಾವ ಭಾಷೆಯಿಂದ ಬಂದಿದೆ ಅಂತಂದು ಕೇಳ್ತಾರೆ. ಸೊ ಈ ಇಂಪಾರ್ಟೆಂಟ್ ಇದು. So if you like this video, please subscribe my channel. ಮುಂದಿನ ವಿಡಿಯೋದಲ್ಲಿ ಗ್ರಾಮರ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತೀನಿ.